ಜಿಎಸ್ಟಿ ತೆರಿಗೆ ಕಡಿತ ಮಾಡಿರುವುದರಿಂದ ಹಣದುಬ್ಬರ ದರ ನಿಯಂತ್ರಣಗೊಂಡಿದ್ದು, ಉತ್ಪಾದನೆ ಹೆಚ್ಚಳ, ಮಾರುಕಟ್ಟೆ ವಿಸ್ತರಣೆಯಾಗಲಿದೆ ಎಂದು ಶಾಸಕ ಡಾ ಸಿಎನ್ ಅಶ್ವತ್ಥನಾರಾಯಣ ತಿಳಿಸಿದ್ದಾರೆ. ಬಿಜೆಪಿ ಕೇಂದ್ರ ಕಚೇರಿಯಲ್ಲಿಂದು ಸುದ್ದಿಗಾರರೊಂದಿಗೆ ಅವರು, ಒಂದು ದೇಶ ಒಂದು ಮಾರುಕಟ್ಟೆ ಕಲ್ಪನೆಯಡಿ ಒಮ್ಮತದಿಂದ ಜಿಎಸ್ಟಿ ಅನುಷ್ಠಾನಕ್ಕೆ ಬಂದಿದ್ದು, ಕೈಗಾರಿಕಾ ವಲಯ ಹಾಗೂ ನಾಗರಿಕರ ಬೇಡಿಕೆಗೆ ಅನುಗುಣವಾಗಿ ತೆರಿಗೆಯ ಸ್ಲ್ಯಾಬ್ಗಳಲ್ಲಿ ಬದಲಾವಣೆ ಮಾಡಲಾಗಿದೆ. ಸಡಿಲ, ಸರಳ, ಸುಧಾರಿತ ದರಗಳನ್ನು ಜಾರಿಗೊಳಿಸಲಾಗುತ್ತಿದೆ. ಶೇಕಡ ಹನ್ನೆರಡು ಹಾಗೂ ಶೇಕಡ ಇಪ್ಪತ್ತೆಂಟರ ಸ್ಲ್ಯಾಬ್ಗಳನ್ನು ತೆಗೆದು ಶೇಕಡ ಐದು ಹಾಗೂ ಶೇಕಡ ಹದಿನೆಂಟರಷ್ಟನ್ನು ಜಾರಿ ಮಾಡಲಾಗುತ್ತಿದೆ ಎಂದರು. ಆರೋಗ್ಯ, ಆಟೋಮೊಬೈಲ್, ಕೃಷಿ, ಶಿಕ್ಷಣ ಸೇರಿದಂತೆ ಬಹುತೇಕ ಕ್ಷೇತ್ರಗಳಿಗೆ ಜಿಎಸ್ಟಿ ಕಡಿತದಿಂದ ಕ್ರಿಯಾತ್ಮಕ ಪರಿಣಾಮ ಉಂಟಾಗಿದೆ. ಕೇಂದ್ರ ಸರ್ಕಾರ ತೆರಿಗೆ ಕಡಿತ ಮಾಡಿ ಜನಸಾಮಾನ್ಯರಿಗೆ ನೆರವು ನೀಡುತ್ತಿದ್ದರೆ, ರಾಜ್ಯದಲ್ಲಿ ಜನರಿಗೆ ಆಸ್ತಿ, ವಾಹನ ತೆರಿಗೆ, ಘನತ್ಯಾಜ್ಯ ಬಳಕೆದಾರರ ಶುಲ್ಕ, ಅಬಕಾರಿ, ಪೆಟ್ರೋಲ್, ಡೀಸೆಲ್, ವಿದ್ಯುತ್, ನೀರು, ಬಸ್ ಹಾಗೂ ಮೆಟ್ರೋ ಪ್ರಯಾಣ ದರ, ಆಸ್ಪತ್ರೆ ಬಳಕೆ ಶುಲ್ಕ ಸೇರಿದಂತೆ ಎಲ್ಲವನ್ನೂ ಹೆಚ್ಚಿಸಿ ಜನಸಾಮಾನ್ಯರಿಗೆ ಬರೆ ಹಾಕಿದೆ ಎಂದು ಆರೋಪಿಸಿದರು.
ಪ್ರಮುಖವಾಗಿ ಟೂ ಸ್ಲ್ಯಾಬ್ ಸಿಸ್ಟಮ್ ತರಬೇಕು ಅನ್ನುವಂಥದ್ದಿತ್ತು. ಹಾಗಾಗಿ ಈಗ five percent and eighteen percent ಏನೊಂದು ಟ್ವೆಲ್ ಅಂಡ್ ಟ್ವೆಂಟಿ ಏಯ್ಟ್ ಏನಿತ್ತು ಅದನ್ನು ಸಂಪೂರ್ಣವಾಗಿ ತೆಗೆದುಹಾಕುವಂಥದ್ದಾಗಿದೆ. ಟ್ವೆಲ್ ಪರ್ಸೆಂಟ್ ಮತ್ತು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಸ್ಲ್ಯಾಬ್ ಅನ್ನು ಸಂಪೂರ್ಣವಾಗಿ ತೆಗೆದುಹಾಕುವಂಥದ್ದಾಗಿದೆ. ಈಗ ಕೇವಲ ಫೈವ್ ಪರ್ಸೆಂಟ್ ಮತ್ತು ಏಯ್ಟೀನ್ ಪರ್ಸೆಂಟ್. ತುಂಬ ವಸ್ತುಗಳು ಝೀರೋ ಪರ್ಸೆಂಟಲ್ಲೇ ಇರುವಂಥದ್ದಿದೆ.
ಈ ನಡುವೆ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಕೇಂದ್ರ ಸರ್ಕಾರ ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸಿದೆ. ಶೇಕಡಾ ಇಪ್ಪತ್ತೆಂಟರ ಸ್ಲ್ಯಾಬ್ ಅನ್ನು ಶೇಕಡಾ ಹದಿನೆಂಟಕ್ಕೆ ಕಡಿತಗೊಳಿಸಿದೆ. ಪ್ರಮುಖ ವಸ್ತುಗಳ ಮೇಲಿನ ತೆರಿಗೆಯನ್ನು ಶೇಕಡಾ ಐದಕ್ಕೆ ಕಡಿತ ಮಾಡುವ ಮೂಲಕ ಬಡವರು, ಮಧ್ಯಮ ವರ್ಗದವರ ಶ್ರೇಯೋಭಿವೃದ್ಧಿಯನ್ನು ಗಮನದಲ್ಲಿರಿಸಿಕೊಂಡಿದೆ ಎಂದು ಹೇಳಿದರು.
All uh, five percent, so that it reduces the tension of a common uh, man of this country.
Doordarshan Chandana ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ವಿಶೇಷ ಸಂವಾದ ಕಾರ್ಯಕ್ರಮ ಚರ್ಚಾ ಸಮಯ ಇಂದು ಸಂಜೆ ಏಳು ಮೂವತ್ತಕ್ಕೆ ಪ್ರಸಾರವಾಗಲಿದೆ. ಸೆಮಿಕಾನ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದು ಎಂಬ ಚರ್ಚಾ ಕಾರ್ಯಕ್ರಮ ಪ್ರಸಾರವಾಗಲಿದೆ.
ಇಂದಿನ ಚರ್ಚಾ ಸಮಯದ ವಿಷಯ Semicon India twenty twenty five. ಭಾಗವಹಿಸುವವರು ಎಸ್ ರವಿಚಂದ್ರ ರಾಜು, ಉಪಾಧ್ಯಕ್ಷರು, ಸೆಮಿಕಂಡಕ್ಟರ್ ಚಿಪ್ ಡಿಸೈನ್, ಹಾಗೂ ರವಿಕುಮಾರ್ ತಮ್ಮನ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಟ್ರಿನಿಟಿ ಎನ್ಡಿಟಿ ವೈಲ್ಡ್ ಸೊಲ್ಯೂಷನ್. ಈ ಒಂದು ಕಾರ್ಯಕ್ರಮ ಇಂದು ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ chandana vahini ಯಲ್ಲಿ ಪ್ರಸಾರವಾಗಲಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪ್ರಧಾನಿ narendra modi ಸಿಂಗಾಪುರ ಸಹವರ್ತಿಯೊಂದಿಗೆ ಮಹತ್ವದ ಚರ್ಚೆ, ಹಲವು ಕ್ಷೇತ್ರಗಳ ವ್ಯಾಪಾರ ಅಭಿವೃದ್ಧಿಗೆ ಒಪ್ಪಂದ. ದೇಶದ ಜನರಿಗೆ ಕೇಂದ್ರದಿಂದ ನವರಾತ್ರಿಯ ಉಡುಗೊರೆ, ಜಿಎಸ್ಟಿ ವ್ಯವಸ್ಥೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆ, ತೆರಿಗೆ ಕಡಿತ ಸ್ಲ್ಯಾಬ್ಗಳ ಬದಲಾವಣೆ. ಅಪಘಾತಗಳಿಂದ ದೇಶದ ಜಿಡಿಪಿಗೆ ಶೇಕಡ ಮೂರರಷ್ಟು ನಷ್ಟ, ರಸ್ತೆ ಸುರಕ್ಷತೆಗೆ ಗಂಭೀರ ಆದ್ಯತೆ, ಸಚಿವ ನಿತಿನ್ ಗಡ್ಕರಿ. ಹಾಗೂ ಈರುಳ್ಳಿ ಸಂಚಾರಿ ಮಾರಾಟ ವಾಹನಗಳಿಗೆ ಚಾಲನೆ, ಜನಸಾಮಾನ್ಯರಿಗೆ ದರ ಏರಿಕೆಯ ಬಿಸಿ ತಾಗದಂತೆ ಮುನ್ನೆಚ್ಚರಿಕೆ, ಸಚಿವ ಪ್ರಹ್ಲಾದ್ ಜೋಶಿ. ವೀಕ್ಷಕರೇ, ನಮ್ಮ ವಾರ್ತಾ ಪ್ರಸಾರವನ್ನು ನೀವು DD Chandana news YouTube, X ಖಾತೆ, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲೂ ವೀಕ್ಷಿಸಬಹುದು. ನಮ್ಮ ಮುಂದಿನ ವಾರ್ತಾ ಪ್ರಸಾರ ಸಂಜೆ ಏಳು ಗಂಟೆಗೆ. ನಮಸ್ಕಾರ.
ಬಾರಿಸು ಕನ್ನಡ ಡಿಂಡಿಮವ, Doordarshan Chandana. ಇದು ಕನ್ನಡ ವಾಹಿನಿ.
ಮೂರು ತಿಂಗಳ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎರಡು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಗ್ರಾಮ ಪಂಚಾಯಿತಿಗಳು ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಪಿಎಂಜೆಡಿವೈ ಖಾತೆ ತೆರೆಯುವಿಕೆ, ಪಿಎಂಜೆಜೆಬಿವೈ, ಪಿಎಂಎಸ್ಬಿವೈ, ಎಪಿವೈಗಾಗಿ ನೋಂದಣಿಗಳು, ಕೆವೈಸಿ ಬಾಕಿ ಇರುವ ಎಲ್ಲಾ ಉಳಿತಾಯ ಖಾತೆಗಳ ಕೆವೈಸಿ ನವೀಕರಣ, ಡಿಜಿಟಲ್ ವಂಚನೆ ತಡೆ ಮತ್ತು ಕ್ಲೇಮು ಪಡೆಯದ ಠೇವಣಿಗಳ ಕುರಿತು ಜಾಗೃತಿ ಕಲಾಪಗಳು. ಇಂದೇ ಖಾತೆಗಳನ್ನು ತೆರೆಯಿರಿ. ಜನಸುರಕ್ಷಾ ಯೋಜನೆಗಳಿಗೆ ನೋಂದಣಿ ಮಾಡಿಸಿ. ಸಮೀಪದ ಎಸ್ಬಿಐ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ನಿಮ್ಮ ಸಮೀಪದ ಎಸ್ಬಿಐ ಬ್ಯಾಂಕ್ ಶಾಖೆ ಅಥವಾ ಎಸ್ಬಿಐ ಗ್ರಾಹಕ ಸೇವಾ ಕೇಂದ್ರವನ್ನು ಸಂಪರ್ಕಿಸಿ.
ಗಾನಗರಡಿ.
Doordarshan Chandana ವಾಹಿನಿಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. ಗಾನಗರಡಿ ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ವಾದ್ಯವೃಂದದ ಗೆಳೆಯರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊದಲಿಗೆ ಮ್ಯಾಂಡಲಿನ್ ವಾದಕರಾದಂಥ ಹರೀಶ್ ರವರಿಗೆ ಆತ್ಮೀಯವಾದ ಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿರವರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವರಿಗೆ ಕೂಡ ಸ್ವಾಗತ. ರಿದಮ್ ಪ್ಯಾಡ್ನಲ್ಲಿ ಶ್ರೀಯುತ ಉಮಾ ಪ್ರಸಾದ್ ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಕೊಳಲು ವಾದನದಲ್ಲಿ ಶ್ರೀಯುತ ಗಣೇಶ್ ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಕೀಬೋರ್ಡ್ ವಾದನದಲ್ಲಿ ಶ್ರೀಯುತ ಕಿರಣ್ ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಡಿ.
ನಮಸ್ಕಾರ, ನನ್ನ ಹೆಸರು ಧನಕೋಟಿ ಮಂಜುನಾಥ್. ಕನ್ನಡ ಸಾಹಿತ್ಯ ಲೋಕದಲ್ಲಿ ಸಾಹಿತಿಗಳು, ಗಾಯಕರು ಎಲ್ಲರಿಗೂ ಅವರ ಪಾದಕ್ಕೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲೆಮರೆ ಕಾಯಿಯಾಗಿರುವಂಥ ನಮ್ಮಂಥ ಕಲಾವಿದರನ್ನೆಲ್ಲ ಬೆಳಕಿಗೆ ತಂದು ಇವತ್ತು ಹಾಡಿಸುವಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಇರುವಂಥ ಎಲ್ಲ ಕಲಾವಿದರಿಗೂ, ಎಲ್ಲ ತಂಡದವರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ತ್ರಿಭಾಷಾ ಸಾಹಿತಿ, ಮೈಸೂರು ಎ ಗ್ರೇಡ್ ಜನಪದ ಕಲಾವಿದರ ತಂಡದಲ್ಲಿ ನಾನು ಒಬ್ಬ ಗಾಯಕನಾಗಿ ಮೈಸೂರು ಎ ಗ್ರೇಡ್ ಜನಪದ ಕಲಾವಿದರ ಕಲಾವಿದರಾಗಿ ನನಗೊಂದು ಪ್ರಶಸ್ತಿ ಸಿಕ್ತು. ಅದು ನನ್ನ ಬೆಂಬಲ. ಮತ್ತು ಕನ್ನಡ ಸಾಹಿತ್ಯ ಜನಪದ ಲೋಕದಲ್ಲಿ ಚೆಲ್ಲಿದರು ಮಲ್ಲಿಗೆಯ ಹಾಡು ಹಾಡಿದ್ರೆ, ಮುಮ್ಮೇಳ ಹಾಡಿದ್ರೆ ಹಿಮ್ಮೇಳ ಹಾಡೋಕ್ಕೆ ಬರ್ತಾ ಇರಲಿಲ್ಲ. ಆದರೆ ಇವತ್ತು ನಾನು ಈ ಈ ರೀತಿ ಈ ಈ ಮಟ್ಟಕ್ಕೆ ನಾನು ಬಂದು ಹಾಡಬೇಕು ಅಂದರೆ ಬಹಳಷ್ಟು ಕವಿಗಳು, ಬಹಳಷ್ಟು ಜನಪದ ಗಾಯಕರು, ಕೆ ಯುವರಾಜ್ ಅವರು, ಸಿ ಅಶ್ವಥ್ ಅವರು, ಮುನ್ರಾಜಣ್ಣ ಅವರು, ಅಬ್ಗೆರೆ ತಿಮ್ಮರಾಜ್ರವರು, ಎಲ್ಲ ಕಲಾವಿದರು, ಎಲ್ಲ ಕಲಾವಿದರ ಪಾದಕ್ಕೂ ನಾನು ನಮಸ್ಕಾರ ಸಲ್ಲಿಸ್ತಾ ಇದ್ದೀನಿ. ಇವರಿಂದಾನೇ ಇವತ್ತು ನಾನು ಹಾಡೋಕ್ಕೆ ಈ ವೇದಿಕೆಗೆ ಬಂದಿದ್ದೀನಿ. ಇಂಥ ಒಂದು ಅವಕಾಶ ಕೊಟ್ಟಂಥ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ ಸಲ್ಲಿಸ್ತಾ ಮೊದಲನೇ ಹಾಡು ಪ್ರಾರಂಭ ಮಾಡ್ತಾ ಇದ್ದೀನಿ.
Doordarshan Chandana vahini ಇಂಥ ಅಪರೂಪದ ಗಾಯಕರಿಗೆ, ಕಲಾವಿದರಿಗೆ ಒಳ್ಳೆ ವೇದಿಕೆಯನ್ನು ಕಲ್ಪಿಸ್ಕೊಡೋದ್ರಲ್ಲಿ ಯಾವತ್ತೂ ಮುಂದು. ಧನಕೋಟಿ ಮಂಜುನಾಥ್ರವ್ರಿಗೆ ಆತ್ಮೀಯವಾದ ಸ್ವಾಗತ. ಧನಕೋಟಿ ಅಂದರೆ ಊರಿನ ಹೆಸರ ಅಥವಾ?
ನನ್ನ ಮೊಟ್ಟ ಮೊದಲ ಆಲ್ಬಮ್ ಬಿಡುಗಡೆ ಆವಾಗ ಕ್ಯಾಸೆಟ್ಟು ತೊಂಬತ್ತ ನಾಲ್ಕು ತೊಂಬತ್ತೈದರಲ್ಲಿ ಆವಾಗ ಬಿಡುಗಡೆ ಮಾಡಿದಾಗ ಧನಕೋಟಿ ಗಂಗವ್ವ ಅಂತ ಒಂದು ಹಾಡು ಬಿಡುಗಡೆ ಮಾಡಿದ್ದೆ.
ಹಾಂ ಹಾಂ ಕ್ಯಾಸೆಟ್ಸ್. ಹಾಂ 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 ಹಾಂ
ಆ ಹಾಡಿನಿಂದ ಬಹಳಷ್ಟು ವೇದಿಕೆಗಳನ್ನ ಹೋಗಿ ಎಲ್ಲ ಕಡೆನೂ ಹಾಡೋ ಅವಕಾಶ ಸಿಕ್ತು. ಆ ಅವಕಾಶದಿಂದ ಧನಕೋಟಿ ಅಂತ ಒಂದು.
ಅದರಿಂದ ಧನಕೋಟಿ ಅನ್ನೋ ಹೆಸರು ಬಂತು. ತಮ್ಮ ಊರು ಯಾವುದು?
ನಾವು ಬೆಂಗಳೂರವರು, ಹನುಮಂತನಗರ, ಮೂಲ ಬೆಂಗಳೂರು.
ಬೆಂಗಳೂರು. ಮೂಲ ಮೂಲ ಬೆಂಗಳೂರಿನವರನ್ನು. ಓ,
ಆದರೆ ಮಾತೃಭಾಷೆ ತೆಲುಗು ಆಗಿದ್ರೂ ನನಗೆ ಜೀವ ಕೊಟ್ಟಿದ್ದು, ನನ್ನನ್ನು ಇವತ್ತರ ತನಕ ಬೆಳೆಸಿದ್ದು ಮಲೆಮಹದೇಶ್ವರ ಬೆಟ್ಟದ ಜನಪದ ಗೀತೆಗಳೇ.
ಹಾಂ ಹಾಂ ಖಂಡಿತ
ಇವತ್ತಿಗೂ ನನ್ನನ್ನು ಕೈ ಹಿಡಿದು ನಡೆಸ್ತಾ ಇರುವಂಥ ನಿಮ್ಮಂಥ ಕಲಾವಿದರು, ಪ್ರತಿಯೊಂದು ಕಲಾವಿದರಿಗೂ ನಾನು ಹೃದಯಪೂರ್ವಕ ವಂದನೆ ಸಲ್ಲಿಸ್ತಾ ಇದ್ದೀನಿ.
ಖಂಡಿತವಾಗ್ಲೂ ನಿಮ್ಮ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ಳೋಣ. ಮೊದಲಿಗೆ ನಿಮಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಮತ್ತೊಬ್ಬ ಗಾಯಕ ಬಂದಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ನಮಸ್ತೆ, ನನ್ನ ಹೆಸರು ತೇಜಸ್ ಧನಕೋಟಿ. ಸೊ ಮಂಜುನಾಥ್ ಧನಕೋಟಿ ಅವರ ಪುತ್ರ. ಸೊ ಅವರ ಮಗನಾಗಿದ್ದು ಚಿಕ್ಕ ವಯಸ್ಸಿನಿಂದ ತುಂಬ ಜನ ಹಾಡುಗಳನ್ನ ಕೇಳ್ತಾ ಬೆಳೆದಿರ್ತಾರೆ ಸರ್. ಬಟ್ ನಾನು ಹಾಡುಗಳನ್ನ ಬರಿತಾ ಬೆಳೆದೆ.
ಓಹೋ,
ಅಪ್ಪ ಅವರು ಬರೆಯುವಾಗ ಜೊತೆಗೆ ಒಂದು ಪದ ಸೇರಿಸ್ತಾ, ಒಂದು ಒಂದೊಂದು ಪದಗಳು ಸೇರಿಸ್ತಾ ಒಂದು ಹಾಡು ಒಂದಷ್ಟು ಹಾಡುಗಳು ಬರ್ದಿದ್ದೀನಿ ಅಪ್ಪ ಜೊತೆ. ಅದೊಂದು ಖುಷಿ ಸರ್. ಸೊ ಜೀವನದಲ್ಲಿ ನಾನು ಏನು ಸಾಧನೆ ಮಾಡಿದ್ದೀನೋ ಗೊತ್ತಿಲ್ಲ.
ಹಾಂ ಹಾಂ
ಈ ಅಂತ ಇಷ್ಟೊಂದು ಒಂದಷ್ಟು ಬುಕ್ಸ್ಗಳು ಮನೇಲಿದೆ, ಅದ್ರಲ್ಲಿ ನಾನು ಅಪ್ಪ ಸೇರಿ ಬರ್ದಿರೋಂಥ ಹಾಡುಗಳು ಜೀವನಾಂತರ ನೆನಪು ಸರ್ ಅದು.
ಹಾಂ ಖಂಡಿತವಾಗ್ಲೂ ತೇಜಸ್ ಧನಕೋಟಿಯವರೇ, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ. ಬರವಣಿಗೆ ಪದ ಕಟ್ಟೋದು ಅಷ್ಟು ಸುಲಭನಾದ ವಿಷಯ ಅಲ್ಲ. ಸರಸ್ವತಿ ಒಲಿದ್ರೆ ಮಾತ್ರ ಅದಕ್ಕೆ ಸಾಧ್ಯ ಆಗತ್ತೆ ಅಂತ ಸರಸ್ವತಿ ಪುತ್ರರು ನೀವು ಬಂದಿದ್ರಿ ನಮ್ಮ ಕಾರ್ಯಕ್ರಮಕ್ಕೆ, ನಿಮಗೆ ಆತ್ಮೀಯವಾದ ಸ್ವಾಗತವನ್ನು ಹೇಳ್ತಾ, ಹಾಗಾದರೆ ತಡೆ ಯಾಕೆ, ಬನ್ನಿ ಹಾಡುಗಳನ್ನು ಕೇಳುವಂಥ ಸಮಯ. ಮಂಜುನಾಥ್ ಧನಕೋಟಿಯವರ ಕಂಠದಲ್ಲಿ ಮೊದಲಿಗೆ ಒಂದು ಗೀತೆಯನ್ನು ಕೇಳೋಣ. ಸರ್, ಯಾವ ಗೀತೆಯನ್ನು ತಾವು ಆಯ್ಕೆ ಮಾಡಿದಿರಿ?
ಮಲೆಮಹದೇಶ್ವರ ಸ್ವಾಮಿ ಹೇಗೆ ಬರ್ತಾರೆ?